ಬಹುಶಃ ನನ್ನ ಬುದ್ಧಿಸ್ಟ್ ಗೆಳೆಯರೊಬ್ಬರು ಇತ್ತೀಚೆಗೆ ಒಂದು ಮಾತನ್ನು ಮೆಸೇಜ್ ಕಳಿಸಿದರು, "Speech is a honest lie" ಅಂತ. ನನಗದು ಭಾಳ ಕಾಡಕ್ಕೆ ಶುರು ಆಗ್ಬಿಟ್ಟಿದೆ. ಇದು ಅಂದರೆ ಏನು ಮಾತು ಅಂದರೆ ಏನು? ಈಗ ನಮ್ಗೆ ದುರಂತ ಅಂದರೆ ಈಗ ಉಳಿದಿರೋದು ನಮಗೆ ನುಡಿ ಒಂದೇ. ನಾವೆಷ್ಟು ಕೆಳಗೆ ತಳ್ಳಲ್ಪಟ್ಟಿದ್ದೀವಿ ಅಂತಂದರೆ, ಅಥವಾ ಮುಂದಿನ ಭವಿಷ್ಯದಲ್ಲಿ ಕೆಳಗೆ ತಳ್ಳಲ್ಪಡ್ತದೆ ನಮ್ಮ ಮುಂದಿನ ಪೀಳಿಗೆ ಅಂತಂದರೆ, ನಮಗೆ ನುಡಿಯ ಹೊರತಾಗಿ, ವಚನದ ಹೊರತಾಗಿ, ಪರೈ ಹೊರತಾಗಿ, ನಾನು ಭಾಳ ಸ್ಪೆಸಿಫಿಕ್ಕಾಗಿ ಪರೈ ಅನ್ನೋ ಪದನ ಬಳಸ್ತಾ ಇದ್ದೀನಿ. ಅದು ದ್ರವಿಡಿಯನ್ ಇರುವಂಥ ಪರೈ ಅನ್ನೋದು ಒಂದು ಚರ್ಮವಾದ್ಯದ ಹೆಸರದು ಪರೈ ಅಂದರೆ. ಆದರೆ ಇದೇನೇ ನುಡಿ ಅಂತ ಆಗಿರೋದ್ರಿಂದಾಗಿ ಆ ಮಾತನ್ನು ನಾನಿಲ್ಲಿ ನೆನಪಿಸ್ಕೊಳ್ಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕೆಂದರೆ ಇವತ್ತು ನಮಗೆ ನುಡಿಯ ಹೊರತಾಗಿ ಬೇರೆ ಯಾವುದು ಕೂಡ ಸಾಧನ ಇಲ್ಲ ಅಂತ ನಾನಂತೂ ಮನವರಿಕೆ ಮಾಡ್ಕೊಂಡಿದ್ದೀನಿ. ಜೊತೆಗೆ ನೀವು 90ರ ದಶಕನ ಒಂದು ಹಾಲ್ಮಾರ್ಕ್, ಹಿಸ್ಟಾರಿಕಲ್ ಹಾಲ್ಮಾರ್ಕ್ ಅಂತ ಯಾಕೆ ಮಾಡಿದ್ದೀರಿ ಅನ್ನೋದಕ್ಕೆ ನಾನು ಅರ್ಥ ಮಾಡ್ಕೊಂಡಿರೋ ರೀತಿ ಏನು ಅಂತಂದರೆ, ರವಿ ಬಾಗಿಯವರು ಹೇಳಿದಂಥ ಆದರೆ ಹಿಂದಿನ 79, 80ರ ದಶಕದ ತಳಹದಿಯ ಮೇಲೆ 90 ಅರಳಿರೋದ್ರಿಂದಾಗಿ ಮತ್ತು ಜಾಗತೀಕರಣದ ದ್ವಾರ ಬಾಗಿಲನ್ನು ನಾವು 90ರಲ್ಲಿ ತೆಗೆದಿದ್ದರಿಂದಾಗಿ 90, 91ರಲ್ಲಿ ಇದು ಭಾಳ ಮುಖ್ಯವಾದಂಥ ಒಂದು ಘಟ್ಟ. ಆ ಘಟ್ಟವನ್ನು ಇತ್ತೀಚೆಗೆ ಇವತ್ತಿನವರೆಗೂ 2024 ಅಥವಾ 25ರ ಇವತ್ತಲ್ಲಿ ನಾವೊಂದು ಹಿಂತಿರುಗಿ ನೋಡಿ ಮುಂದಕ್ಕೆ ಒಂದು ನೀಲನಕ್ಷೆಯನ್ನು ತಯಾರು ಮಾಡ್ಕೋಬೇಕಾಗಿರೋಂಥ ಜವಾಬ್ದಾರಿ ಇರೋದ್ರಿಂದಾಗಿ ಬಹುಶಃ ನೀವು 90ನ್ನು ಹಾಲ್ಮಾರ್ಕಾಗಿ ಇಟ್ಕೊಂಡಿದ್ದೀರಿ ಅಂತಿದ್ದೀರಿ. ಜೊತೆಗೆ ಇದೊಂಥರ ಬ್ಯಾಕ್ ಟು ಫ್ಯೂಚರ್ ಅಂತಲೂ ಕೂಡ ನನಗೆ ಅನ್ನಿಸ್ತಾ ಇದೆ. ಯಾಕೆಂದರೆ SIRDಲಿ ಯಾಕೆ ಮತ್ತೆ ಸೇರಿದ್ವಿ ನಾವು ಅನ್ನೋದು ಕೂಡ ನನ್ನ ಪ್ರಶ್ನೆ ಆಗಿರುತ್ತೆ. SIRDಲಿ ನಾವು ಬಸು ಅನಿತಾ ಕೌಲರನ್ನು ನಾನು ಭಾಳ ನೆನಿತೀನಿ, ಭಾಳ ಸೂಕ್ಷ್ಮವತಿ. ಆರ್ಟಿಕಲ್ 72 ಬದಲಾವಣೆ ಆದ ನಂತರ ಈ ನಮ್ಮ ಗ್ರಾಮೀಣ ಸಂಸ್ಥೆಗಳಿಗೆ ಯಾರು ಪ್ರತಿನಿಧಿಗಳಾಗಿ ಬಂದರು ಮಹಿಳಾ ಸದಸ್ಯರು, ಅವರನ್ನು ಬೌದ್ಧಿಕವಾಗಿ ಅಥವಾ ಅವ್ರಿಗೊಂದು ಓರಿಯೆಂಟೇಷನ್ ಬೇಕು ಅನ್ನೋ ಕಾರಣಕ್ಕಾಗಿ ಭಾಳ ದೊಡ್ಡ ಪ್ರಯೋಗ ನಡೀತು ಕರ್ನಾಟಕದಲ್ಲಿ. ಬಹುಶಃ ಅದು ಹಲವು ರಾಜ್ಯಗಳಿಗೆ ಮಾದರಿ ಆಯಿತು ಅದು. ಅಂಥ ಒಂದು ಸಾಂಸ್ಕೃತಿಕ ಆಂದೋಲನದಲ್ಲಿ ನಾವು ಪಾಲ್ದಾರರಾಗಿದ್ದಾಗ ಈ SIRD ನಮಗೊಂದು ಕರ್ಮಭೂಮಿಯಾಗಿತ್ತು ಹಲವು ದಿನಗಳ ಕಾಲ ಅಥವಾ ಹಲವು ತಿಂಗಳುಗಳ ಕಾಲ, ವರ್ಷಗಳು ಇರ್ಬೋದು ಅನಿಸುತ್ತೆ. ಸೊ ಆ ಕಾರಣಕ್ಕಾಗಿ ಅಂಥ ಒಂದು ಜಾಗದಲ್ಲಿ ನೀವು ಮತ್ತೆ ಇಲ್ಲಿ ಸೇರ್ತಾ ಇರೋದು ಮತ್ತು ಸಂಸ್ಕೃತಿ ಸಂಗಮವಾಗಿ ಕೂಡ್ತಾ ಇರೋದು ಭವಿಷ್ಯದ ಒಂದು ಭರವಸೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ಬಹುಶಃ ನಾವಿಲ್ಲಿ ಸೇರಿರೋರೆಲ್ಲರೂ ಕೂಡ ಪರಸ್ಪರ ಇಷ್ಟು ವರ್ಷಗಳ ಕಾಲ ಜೊತೆಯಲ್ಲಿ ನಡೆದು ಬಂದಿರೋರು ಮತ್ತು 90ರ ದಶಕದಲ್ಲಿ ನಿಮ್ಮ ಪೀಳಿಗೆ ಏನಿದೆ ಅದು ನೀವು ಕಂಡ ಕನಸುಗಳು ಒಂದು ಸುಂದರವಾದ ಒಂದು ಕಿರು ಹೂದೋಟವಾಗಿ ಇಲ್ಲಿ ಸೇರಿದ್ದೀರಿ ಅಂತ ನಾನು ಅದು ಭಾವಿಸ್ಕೊಂಡಿದ್ದೀನಿ ನಾನು. ಸೊ ಈಗ ಈ ದಿಕ್ಸೂಚಿ ಮಾತಾಡುವಂಥ ಜವಾಬ್ದಾರಿಯನ್ನು ರವಿ ಕೇಳಿದಾಗ ನಾನು ನಿರಾಕರಿಸಿದ್ದೆ. ಜೊತೆಗೆ ನನಗೆ ಇಲ್ಲಿ ದೇವನೂರು ಮಹಾದೇವ ಅವರ ಮಾತುಗಳನ್ನು ಕೇಳಬೇಕು ಅಂತ ಅಂದ್ಕೊಂಡಿದ್ದೆ. ಯಾಕೆಂತಂದರೆ ಅವರೇನೇ ಭಾಳ ಕರ್ನಾಟಕದ ಈ ಎಲ್ಲ ಈ ಇಷ್ಟು ದಶಕಗಳ ಒಂದು ಮೇರು ಗುರುತಾಗಿ ಅವ್ರ ಮಾತುಗಳು ನನಗೆ ಭಾಳ ಮುಖ್ಯವಾಗಿತ್ತು. ನಾನು ಹೇಳಿದೆ, ಬರೀ ನಾನು ಕೇಳಿಸ್ಕೊಳ್ಳೋಕ್ಕಾದರೆ ಬರ್ತೀನಿ, ನಾನು ಮಾತಾಡೋದು ಕಷ್ಟ ಅಂತ ಹೇಳಿದ್ದೆ. ಆದರೆ ಆ ಜವಾಬ್ದಾರಿ ಹೇಗೋ ನನಗೆ ಮತ್ತೆ ಹೆಗಲಿಗೆ ಬಿದ್ದಿರೋದ್ರಿಂದ ನಾನು ನಿಮ್ಮ ಮುಂದೆ ಇಲ್ಲಿ ನಿಂತು ಮಾತಾಡಬೇಕಾಗಿ ಬಂದಿದ್ದೆ. ಯಾಕೆಂತಂದರೆ ನಾನು ಗ್ಲೋಬಲೈಸೇಷನ್ ಕುರಿತಂತೆ ಯೋಚನೆ ಮಾಡೋದೇನು ಅಂತಂದರೆ, 90ರ ದಶಕದಲ್ಲಿ ನಾನೊಂದು ನಾಟಕ ಬರೆದೆ, ಗಂಗಾಭಾರತ ಅಂತ. ಆ ಗಂಗಾಭಾರತದ ಹೊತ್ತಲ್ಲಿ ಒಂದು ಸನ್ನಿವೇಶ ಬರುತ್ತೆ. ಏನಂತಂದರೆ, ದಿಕ್ಕುಗಳು ಕೂಡ ಕಲಸೋಗ್ಬಿಟ್ಟಿರ್ತವೆ, ಯಾವ ದಿಕ್ಕು ಯಾವುದು ಅಂತ ಕೂಡ ಗೊತ್ತಾಗಲ್ಲ. ಅಂಥ ದಿಕ್ಕು ಕೆಟ್ಟ ಹೊತ್ತಲ್ಲಿ ದಿಕ್ಕು ಕಂಡ್ಕೋಬೇಕಾದಂಥ ಒಂದು ಜವಾಬ್ದಾರಿ ಆಳುವ ರಾಜನಿಗೆ ಬೇಕಾಗುತ್ತೆ. ಆತ ಕಂಡ್ಕೊಳ್ತಾನೆ, ಅದು ಬೇರೆ ವಿಚಾರ. ಆದರೆ ಇವತ್ತು ನಾನು ದಿಕ್ಕು ತೋರದ ಹೊತ್ತಲ್ಲಿ ದಿಕ್ಸೂಚಿ ಮಾತುಗಳನ್ನು ಆಡುವಂಥದ್ದು ಒಂದು ರೀತಿ ಒಂಥರ ಹಿಸ್ಟಾರಿಕಲ್ ಐರನಿ ಅನಿಸ್ಬಿಡುತ್ತೆ, ಒಂದು ಚಾರಿತ್ರಿಕ ವ್ಯಂಗ್ಯ ಅನ್ನಿಸ್ಬಿಡ್ಬೋದೇನೋ ಗೊತ್ತಿಲ್ಲ. ಸೊ ಯಾಕೆ ಅಂತಂದರೆ ನಾವು ಇವತ್ತಿಲ್ಲಿ ನಿಂತು ನೋಡಿದ್ರೆ ಇನ್ನು ಮುಂದೆ ಬರುವಂಥ 2024ರ ನಂತರದ ಭಾರತವನ್ನು ಕಲ್ಪಿಸ್ಕೊಂಡ್ರೆ ಭಾಳ ಭೀಕರವಾದ ಭಾರತದ ಚಿತ್ರಣ ನಮ್ಮ ಕಣ್ಮುಂದೆ ಬರ್ತದೆ. ಈಗಾಗಲೇ ಆತಿಕ್ ಅವರು ಭಾಳ ಮುಖ್ಯವಾಗಿ ಒಂದು ಫೋಕಲ್ ಪಾಯಿಂಟಿಗೆ ತಂದಿದ್ದಾರೆ ಅವರು ಅವರ ಉಪನ್ಯಾಸವನ್ನು. ಅದು ಹಸಿವನ್ನು ನೀವು ಹೆಂಗೆ ಎದುರಿಸ್ತೀರಿ ಅಂತನ್ನೋದು. ಯಾಕೆಂತಂದರೆ ಈಗ ಹಸಿವಿನದು ನಮಗೇನು ಗೊತ್ತಾಗದೇ ಇರುವಂಥ ಒಂದು ಸೂಡೋ ಸೈಕಲಾಜಿಕಲ್ ಆದಂಥ ಇಡೀ ಮನಸ್ಥಿತಿಯಲ್ಲಿ ನಾವು ಹೇಗಿದ್ದೀವಿ ಅನ್ನೋದನ್ನು ತುಂಬ ಸುಂದರವಾದಂಥ ಇದರಲ್ಲಿ ಹೇಳಿದ್ದಾರೆ. ಮತ್ತು ಫಾಲ್ಸ್ ಪ್ಯಾಲಸೀಸ್, ಫಾಲ್ಸ್ ನೆರೆಟಿವ್ಸ್ ಮತ್ತು ಇಡೀ ನಮ್ಮ ಮಧ್ಯಮ ವರ್ಗ ಏನು ಕಡಿಮೆ ಸಂಖ್ಯೆಯಲ್ಲಿರುವಂಥ ಮಧ್ಯಮ ವರ್ಗದ ಆ ಸುಭದ್ರತೆಯ ಭಾವನೆ ಇದೆಯಲ್ಲ, ಅದು ಉಳಿದವರ ಅಭದ್ರತೆಗೆ ಕಾರಣ ಆಗುತ್ತೆ ಅನ್ನೋದು ಕೂಡ ಭಾಳ ಮುಖ್ಯವಾದ ಮಾತಾಗಿತ್ತು ಅವ್ರ ಮಾತುಗಳನ್ನು ಕಂಡಿದ್ದು. ಸೊ ನನ್ನ ಪ್ರಶ್ನೆ ಇರೋದು, 1947ರ ನಂತರ ಅಥವಾ ಸಂವಿಧಾನವನ್ನು ಒಪ್ಪಿಕೊಂಡ ನಂತರ ನಾವು ಇಷ್ಟು ವರ್ಷಗಳ ಕಾಲ ಅದರ ಏನು ಪ್ರಿಯಾಂಬಲ್ ಇದೆಯಲ್ಲ, ಅದರಲ್ಲಿರುವಂಥ ಮೂರು ನುಡಿಕಟ್ಟುಗಳೇನಿದಾವಲ್ಲ, ಲಿಬರ್ಟಿ, ಫ್ಯಾಟರ್ನಿಟಿ, ಈಕ್ವಾಲಿಟಿ ಅನ್ನೋ ಮಾತುಗಳಿದೆಯಲ್ಲ, ಇದನ್ನು ಎಷ್ಟು ಮಟ್ಟಿಗೆ ನಾವು ಒಂದು ಜೀವನ ವಿಧಾನವನ್ನಾಗಿ ಮೈಗೂಡಿಸ್ಕೊಳ್ಳೋಕ್ಕೆ ಸಾಧ್ಯವಾಗಿದೆ ಅಂತನ್ನೋದನ್ನು ಯೋಚನೆ ಮಾಡಿದ್ರೆ ನಿಜಕ್ಕೂ ಕೂಡ ಬ್ರದರ್ಹುಡ್ ಅನ್ನೋದಕ್ಕೆ ನಾವು ನಿಜವಾದಂಥ ಒಂದು ಅರ್ಥವನ್ನಾಗಲಿ ಅಥವಾ ಒಂದು ಆರ್ಗ್ಯಾನಿಕ್ ಆದಂಥ ಒಂದು ನಡಾವಳಿಯನ್ನಾಗಲಿ ನಮ್ಮ ಪ್ರಜ್ಞೆ ಒಳಗೆ ನಾವು ರೂಪಿಸ್ಕೊಂಡಿಲ್ಲ ಅಂತಲೇ ನನಗೆ ಅನ್ನಿಸ್ತಾ ಇರೋದು. ಇನ್ನೊಂದೇನು ಅಂತಂದರೆ, ನನಗೆ ಕಾಡೋದೇನೆಂದರೆ ಸದಾ, ಯಾಕೆ ಕರ್ನಾಟಕದಲ್ಲಿ ನಾವು ರಾಜಕೀಯ ಚಿಂತನೆಗಳನ್ನು ನಮ್ಮ ಭಾಳ ದೊಡ್ಡ ಒಂದು ಏನಂತೀವಿ ದಿನನಿತ್ಯದ ಚಿಂತನೆಯಲ್ಲಿ ಮತ್ತು ನಡೆಗಳಲ್ಲಿ ಒಳಗೊಳ್ಳಲಾಗದಷ್ಟು ದೂರಗೊಂಡಿದ್ದೇವೆ ಯಾಕೆ ಅನ್ನೋದೇ ನನ್ನ ಪ್ರಶ್ನೆ ಆಗಿದೆ. ಅದನ್ನು ಅವರು ಹೇಳಿದರು. ಹೌದು, ಅನ್ಕ್ರಿಟಿಕಾಲಿಟಿ ಅನ್ನೋ ಮಾತಲ್ಲಿ ಅತಿಕ್ ಅವರು ಅದನ್ನು ಅಡ್ರೆಸ್ ಮಾಡಿದ್ದಾರೆ. ಅದು ಯಾಕೆ ನಮ್ಗೆ ಆ ಥರದ್ದೊಂದು ಮೂಡ್ತಾ ಇಲ್ಲ ಅಂತಂದರೆ, ಬೇಸಿಕ್ಕಾಗಿ ನಮ್ಮ ಎಜುಕೇಷನ್ ಅಂತ ಏನು ಹೇಳ್ತೀವಲ್ಲ, ಆ ಎಜುಕೇಷನ್ ಅನ್ನೋದು ಈಗೇನು ನಾವು ಈ ಮೂರು ಮಾತುಗಳನ್ನು ಕಾನ್ಸ್ಟಿಟ್ಯೂಷನಲ್ ಆಸ್ಪಿರೇಷನಲ್ಲಿರುವಂಥ ಮೂರು ಮಾತುಗಳನ್ನು, ಆಶಯ ಮಾತುಗಳನ್ನಿದೆಯಲ್ಲ, ಅದನ್ನು ಕುರಿತು ಅದರ ತಳಹದಿಯಾಗಿ ಶಿಕ್ಷಣ ರೂಪುಗೊಂಡಿಲ್ಲ. 150 ವರ್ಷಗಳ ಶಿಕ್ಷಣದ ತಳಹದಿ ಅನೈತಿಕ ಅನ್ನಬಹುದಾದಂಥ, ಅನೆಥಿಕಲ್ ಅನ್ಬೋದಾದ ಮತ್ತು ಅಸಮಾನತೆ ಆಧಾರಿತವಾದ ಏನು ಮೌಲ್ಯಗಳಿದಾವಲ್ಲ, ಆ ಮೌಲ್ಯಗಳ ಮೇಲೆ ರೂಪುಗೊಂಡಿರೋದ್ರಿಂದಾಗಿ ಶಿಕ್ಷಣದಲ್ಲಿ 100 ವರದಿಗಳು ಬರಲಿ, ಬಹುಶಃ ಶಿಕ್ಷಣಕ್ಕೆ ಸಂಬಂಧಪಟ್ಟಂಗೆ ಬಂದಿರುವಂಥ ಆಯೋಗಗಳ ವರದಿಗಳನ್ನು ನೀವು ಗಮನಿಸೋದಾದರೆ ಅದರಷ್ಟು ಆಯೋಗಗಳು ಬೇರೆ ಯಾವುದಕ್ಕೂ ಬಂದಿಲ್ಲ. ಆದರೆ ಒಂದೇ ಒಂದು ಕಿಂಚತ್ತು ಕಾಳಷ್ಟು ಕೂಡ ಅದು ನಡೆಯಾಗುವುದಿಲ್ಲ. ಆಯೋಗಗಳ ವರದಿಗಳಲ್ಲಿ ಬರುವಂಥ ಸಲಹೆಗಳನ್ನು ಯಾರೂ ಸ್ವೀಕರಿಸುವುದಿಲ್ಲ. ಯಾಕೆ? ಇದು ಭಾಳ ಮುಖ್ಯವಾದ ಪ್ರಶ್ನೆ. ಇನ್ನೊಂದು, ಹೆಣ್ಣು, ಹಸಿವು ಮತ್ತು ತಾರತಮ್ಯ, ಈ ಮೂರನ್ನು ನಾವು ಒಟ್ಟಾಗಿಟ್ಟು ಒಂದು ಮ್ಯಾನಿಫೆಸ್ಟೋನ ಇದುವರೆಗೂ ಕೂಡ ನಾವು ಕಂಡ್ಕೊಳ್ಳೋಕ್ಕಾಗಿಲ್ಲ. ಭಾರತ ದೇಶದಲ್ಲಿ ಬಂದಿರುವಂಥ ಎಲ್ಲ ರಾಷ್ಟ್ರೀಯ ಪಕ್ಷಗಳ ಅಥವಾ ಪ್ರಾದೇಶಿಕ ಪಕ್ಷಗಳ ಮ್ಯಾನಿಫೆಸ್ಟೋಗಳು ಅಂತ ನಾವೇನು ಹೇಳ್ತಿದ್ದೀವಿ, ಆ ಮ್ಯಾನಿಫೆಸ್ಟೋಗಳು ನಿಜಕ್ಕೂ ಕೂಡ ಅಲ್ಲಿನ ಜನಪದವನ್ನಾಗಲಿ, ಅಲ್ಲಿನ ಜನರ ಆಶೋತ್ತರಗಳನ್ನಾಗಲಿ ಮತ್ತು ಆ ನೆಲಕ್ಕೆ ಬೇಕಾದ್ದಾಗಲಿ ಆಧರಿಸಿಲ್ಲ ಮತ್ತು ಅವೆಲ್ಲ ಕೂಡ ಅದಕ್ಕಿಂತ ದೂರವಾದಂಥ ಆಶಯಗಳನ್ನು ಒಳಗೊಂಡಿರುವಂಥ ಮ್ಯಾನಿಫೆಸ್ಟೋಗಳಾಗಿವೆ. ಆದ್ದರಿಂದ ನಮಗೊಂದು ಮ್ಯಾನಿಫೆಸ್ಟೋ ಇಲ್ಲ ಅಂತಂದರೆ ಖಂಡಿತವಾಗಿಯೂ ಕೂಡ ನಾವು ನಮ್ಮ ಕಾರ್ಯನಡೆಯನ್ನು ರೂಪಿಸ್ಕೊಳ್ಳೋದಕ್ಕೆ ಸಾಧ್ಯವಾಗಲ್ಲ ಅಂತ. ಸೊ ಇದಕ್ಕೆ ಇದುವರೆಗೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ನಾವು ನುಡಿ ನುಡಿಯಾಗಿ ಕೂಡ ನಾವು ಸರಿಯಾಗಿ ಅರ್ಥ ಮಾಡ್ಕೊಳ್ಳದೆ ಇರೋದ್ರಿಂದಾಗಿ ಅವರು ಆಶಿಸುವಂಥ ಇಲ್ಲಿ ಸಮಸ್ಯೆ ಇರೋದೇನು ಅಂತಂದರೆ, ಈಗ ಉದಾಹರಣೆಗೆ ಪ್ರೀ ಡೆಮಾಕ್ರೆಟಿಕ್ ರೆವಲ್ಯೂಷನ್ ಬಗ್ಗೆ ಮಾತಾಡ್ತಾರೆ ಮಾರ್ಕ್ಸಿಸ್ಟ್ರು, ರೈಟು. ಬಾಬಾ ಸಾಹೇಬರು ಕೂಡ ಅದನ್ನೇ ಹೇಳ್ತಾರೆ, ಇನ್ನೊಂದು ಡಿಫ್ರೆಂಟ್ ಆ್ಯಂಗಲ್ನಿಂದ ಹೇಳ್ತಾರೆ. ಅದೇನಪ್ಪ ಆ್ಯಂಗಲ್ ಅಂತಂದರೆ, ಪ್ರಬುದ್ಧ ಭಾರತ ಅಂತ ಕರೀತಾರೆ ಅವರು. ಏನು ಪ್ರೀ ಡೆಮಾಕ್ರೆಟಿಕ್ ರೆವಲ್ಯೂಷನ್ ಆಗಬೇಕು ಅಂತ ನಾವು ಅದನ್ನು ಟೋಟ್ಲಾಗಿ ನೆಗ್ಲೆಕ್ಟ್ ಮಾಡಿದ್ವಿ. ಅದನ್ನು ಏನೋ ನಮ್ಮ MLನವರು ಅದನ್ನು ಒಂದು ದೊಡ್ಡ ಮೂಮೆಂಟಾಗಿ ಏನೋ ತಗೊಂಡ್ರು ಪ್ರೀ ಡೆಮಾಕ್ರೆಟಿಕ್ ರೆವಲ್ಯೂಷನ್ ಅಂತ. ಅದರ ಪರಿಣಾಮವಾಗಿಯೇ ಗದ್ದರ್ ಬಂದಿದ್ದು ಮತ್ತು ಸಾಂಸ್ಕೃತಿಕವಾಗಿ ಅನೇಕ ಪ್ರಯೋಗಗಳಾಗಿದ್ದ ಆ ಕಾರಣಗಳಿಗಾಗಿ. ಬಟ್ ಅದು ಅಷ್ಟೊಂದು ರೀತಿಯಲ್ಲಿ ಸರಿಯಾದಂಥ ನೀಲನಕ್ಷೆ ಆಗಿರಲಿಲ್ಲ ಮತ್ತು ಅದಕ್ಕೆ ಕೊಡಬೇಕಾದಂಥ ಆದ್ಯತೆಯನ್ನು ಕೂಡ ನಾವು ಕೊಡಲಿಲ್ಲ ಅದನ್ನು. ಸೊ ಹೀಗಾಗಿ ಈಗ ನಮಗೆ ನಿಜವಾದಂಥ ಈ ಕಾಲಘಟ್ಟದಲ್ಲಿ ಒಂದು ಪ್ರೀ ಡೆಮಾಕ್ರೆಟಿಕ್ ರೆವಲ್ಯೂಷನ್ ಈ ಕಾಲಕ್ಕೆ ಪೋಸ್ಟ್ ಮಾಡರ್ನಿಸ್ಟ್ ಆಗಿರುವಂಥ ಬ್ಯಾಕ್ಡ್ರಾಪ್ ತಕ್ಕಂಥ ರೀತಿಯಲ್ಲಿ ಚಿಂತನೆಗಳು ಹುಟ್ಟಬೇಕಾಗಿದೆ ಈ ನೆಲದಲ್ಲಿ ಅಂತ.
ಸೊ ನಂತರ ಇದನ್ನು ರಷ್ಯಾದಲ್ಲಾಗಲಿ ಚೈನಾದಲ್ಲಾಗಲಿ ನಿಭಾಯಿಸಿದರು, ಕ್ರಾಂತಿಯ ನಂತರ ನಿಭಾಯಿಸಿದರು ಅವರು. ಜನರಲ್ಲಿ ಬೇರೂರಿರುವಂಥ ಮೌಲ್ಯಗಳಿದಾವಲ್ಲ, ಆ ಮೌಲ್ಯಗಳ ಬದಲಾವಣೆಯೇ ಭಾಳ ದೊಡ್ಡದು ಅಂತ ಭಾವಿಸ್ಕೊಂಡು ರಷ್ಯಾದಲ್ಲಿ ಜೊತೆಗೆ ಚೈನಾದಲ್ಲಿ ಇಲ್ಲಿ ಸಾಂಸ್ಕೃತಿಕ ಕ್ರಾಂತಿ ಅಂತಾಯಿತು. ಅಲ್ಲಿ ಬೇರೆ ರೀತಿಯ ಪರಿವರ್ತನೆಗಳನ್ನು ಅವರು ಕಲೆ ಮತ್ತು ಸಾಹಿತ್ಯ ಮತ್ತು ಚರಿತ್ರೆಯಲ್ಲಿ ಅವರು ತಂದರು ಅವರು. ಆದರೆ ಅದರ ಎಕ್ಸ್ಟ್ರೀಮ್ ಎಲ್ಲಿಗೋಯ್ತು ಅಂತಂದರೆ ನಿಮಗೆ ಸ್ಟಾಲಿನ್ ಕಾಲದಲ್ಲಿದ್ದಂಥ ಒಂದು ಕಾನ್ಸಂಟ್ರೇಷನ್ ಕ್ಯಾಂಪ್ ಬಗ್ಗೆ ಗೋರ್ಬಚೇವ್ ಬಂದ ನಂತರ ಏನವ್ರು ಪೆರೆಸ್ಟ್ರೋಕ ಬಂತಲ್ಲ, ಅದರ ನಂತರ ಸಿಕ್ಕ ಅವಕಾಶದಲ್ಲಿ ಒಬ್ಬ ಹೆಣ್ಮಗಳು ಒಂದು ಕಾನ್ಸಂಟ್ರೇಷನ್ ಕ್ಯಾಂಪ್ ಬಗ್ಗೆ ಒಂದು ಸಾಕ್ಷ್ಯಚಿತ್ರ ಮಾಡಿದ್ದಾಳೆ. ಅದು 1980ರ ಸುಮಾರಲ್ಲಿ ಮಾಡಿದ್ಲು ಆಕೆ. ಆ ಸಿನಿಮಾ ನೋಡಿದರೆ, ಆ ಸಾಕ್ಷ್ಯಚಿತ್ರ ನೋಡಿದರೆ ನಿಮಗೆ ಗೊತ್ತಾಗುತ್ತೆ, ನಿಜಕ್ಕೂ ಕೂಡ ಈ ಮೆದುಳು ತೊಳೆಯುವ ಮೌಲ್ಯಗಳನ್ನು ಬದಲಾಯಿಸುವ ಏನು ದಿಕ್ಸೂಚಿ ಎಷ್ಟು ಬರ್ಬರ ಆಗ್ಬೋದು ಅನ್ನೋದಕ್ಕೂ ಕೂಡ ನೋಡ್ಬೋದು. ಅದರ ಇನ್ನೊಂದು ರೂಪಗಳೇನೆ ಇವತ್ತು ನಮ್ಮ ಮೇಲೆ ಪ್ರಯೋಗ ಆಗ್ತಾಯಿರೋದು ಅಂತ ಹೇಳ್ತಾ, ಈಗ ನಮ್ಮ ಮುಂದೆ ಇರುವಂಥ ಸವಾಲೇನಪ್ಪ ಅಂತಂದರೆ, ಮುಂದಿನ ಏನು 50 ವರ್ಷಗಳು ಅಂತ ನಾವೇನು ಕರಿತೀವಿ, 70ರ ದಶಕ, 50 ವರ್ಷಗಳಿಂದ ನಾವೇನು ನಿಂತೋಗಿದ್ದಂಥ ವಚನ ಚಳುವಳಿ ಆಗ್ಬೋದು, ಅಥವಾ ನಮ್ಮ ದರಿಗೆ ದೊಡ್ಡವ್ರದ್ದಾಗ್ಬೋದು, ಮಾದಪ್ಪಂದಾಗ್ಬೋದು, ಅಥವಾ ಅನೇಕ ತತ್ವಪದಕಾರರು, ಅನೇಕ ಸಮಾಜ ಸುಧಾರಕರು, ಅನುಭಾವಿಕರು ಯಾವ ತಾರತಮ್ಯವನ್ನು ವಿರೋಧಿಸಿ ನಿಂತರೋ ಅದರದ್ದು ಈಗ ನಾವು ಅಲ್ಲೇ ನಾವು ಹುಡುಕ್ಬೇಕಾಗುತ್ತೆ ಪರಿಹಾರಗಳನ್ನ ಅಂತ ನನಗನ್ನಿಸ್ತದೆ. ಯಾಕೆಂತಂದರೆ ನಮ್ಮಜ್ಜ ಹುಸೇನ್ ಅಜ್ಜ ಹೇಳ್ತಿದ್ರು, ನೋಡಪ್ಪ, ಒಂದೇ ಒಂದು ಹನಿ ಭೇದ ಅನ್ನೋದು 7 ಸಮುದ್ರಗಳನ್ನು ಕಲುಷಿತಗೊಳಿಸುತ್ತೆ ಅಂತ. ಸೊ ಭೇದವನ್ನು ನಾವು ನಮ್ಮ ಇಡೀ ಮೈಂಡ್ಸೆಟ್ಟಿಂದ ತೆಗೀಲಿಲ್ಲ ಅಂದರೆ ಭಾರತೀಯರ ಮೈಂಡ್ಸೆಟ್ಟೇನೆ ಕ್ಯಾಸ್ಟಿಸ್ಟ್ ಮೈಂಡ್ಸೆಟ್ಟು ಅಂತ ನಿಕೋಲಸ್ ಡರ್ಕ್ ಪುಸ್ತಕನೇ ಬರೆದಿದ್ದಾರೆ, ಕ್ಯಾಸ್ಟ್ ಆಫ್ ಮೈಂಡ್ ಅಂತ. ಸೊ ಜಾತಿ ಹೊರಗಡೆ ಕಾಣೋದ್ರಲ್ಲಿ ಕಾಣ್ತಾ ಇಲ್ಲ, ಭೇದ ಹೊರಗಡೆ ಕಾಣೋದ್ರಲ್ಲಿ ಏನು ಕಾಣುತ್ತೋ ಫಿಸಿಕಲ್ಲಾಗಿ ಅದನ್ನು ನೀವು ಏನೇನೋ ರೀತಿಯಲ್ಲಿ ಅದನ್ನು ಅನುಸಂಧಾನ ಮಾಡ್ಬೋದು, ಕಾನೂನಿನಲ್ಲಿ ಮಾಡ್ಬೋದು, ಅಥವಾ ಪರಿವರ್ತನೆ ಅಂತಂದ್ಬಿಟ್ಟು ನೀವೇನಾದ್ರು ಮಾಡ್ಬೋದು. ಆದರೆ ಇಡೀ ಮೈಂಡೇನೆ ಜಾತಿಮಯವಾಗಿರುವಾಗ, ತಾರತಮ್ಯದಿಂದ ಕೂಡಿರುವಾಗ ಡಯಾಲಿಸಿಸ್ ಆಗಬೇಕಾಗತ್ತೆ, ಸಂಪೂರ್ಣವಾಗಿ ಹೊಸ ರಕ್ತ ಬೇಕಾಗುತ್ತೆ, ಹೊಸ ಪೀಳಿಗೆಯೊಂದು ಸೃಷ್ಟಿಯಾಗಬೇಕಾಗತ್ತೆ. ನನ್ನ ಅಂದಾಜಿನ ಪ್ರಕಾರ ನಾವೇನು 50 ವರ್ಷಗಳ ಕಾಲದಿಂದ ಹೇಳಿದರು, ಯಾಕೆ ಫೇಲ್ ಆಗಿದ್ದೀವಿ ನಾವು, ಏನನ್ನೂ ಮಾಡಲಿಕ್ಕಾಗದಂಥ ಸ್ಥಿತಿ ಯಾಕೆ ಬಂದಿದೆ, ಅದು ಕಾರಣಗಳೇನು, ಚಾರಿತ್ರಿಕ ಕಾರಣಗಳೇನು ಅನ್ನೋದನ್ನ ಅತೀಕ್ ಅವ್ರು ಹೇಳಿದ್ದಾರೆ. ನಾನು ಆ ಬಗ್ಗೆ ಹೆಚ್ಚಿಗೆ ಮಾತಾಡಲ್ಲ. ನಾನು ಹೇಳ್ತಿರೋದೇನಪ್ಪ ಅಂತಂದರೆ, ನಿಮ್ಮ ಇಡೀ ಹೊಸ ಪೀಳಿಗೆಯೊಂದನ್ನು ಹೊಸ ರೀತಿಯಲ್ಲಿ ಯೋಚಿಸುವ ಥರದ್ದಕ್ಕೆ ನಾವು ಏನು ಒಂದು ನಡೆಯನ್ನು ನಾವು ಒಳಗೊಳ್ಳೋಕ್ಕೆ ಸಾಧ್ಯವಾಗಲ್ಲ ಅಂತಂದರೆ ನಾವು ಬರೀ ಮಾತಾಡ್ತಾನೆ ಇರ್ತೀವಿ. ಬಹುಶಃ ನಾನು ಕೂಡ ಈ ಥರ ಅನೇಕ ದಿಕ್ಸೂಚಿ ಮಾತುಗಳನ್ನ ಕೆಲವು ಸಂದರ್ಭಗಳಲ್ಲಿ ಆಡಿದ್ದೀನಿ. ಅದು ನಿಜಕ್ಕೂ ಕೂಡ ನಾವು ಅವುಗಳಿಂದ ಏನೋ ಒಂದು ದೊರೆಯುತ್ತೆ, ನುಡಿಗಳಿಂದಷ್ಟೇ ದೊರೆಯುತ್ತೆ ಅನ್ನೋದಾದರೆ ಅದು ಬೌದ್ಧಿಕವಾಗಿ ಸರಿಯಾಗಿದೆ.
ಯೋಗೇಂದ್ರ ಯಾದವ್ ಅವರು ಒಂದು ಭಾಷಣ ಮಾಡ್ತಾ ಸುಮಾರು ಒಂದು 7-8 ವರ್ಷಗಳ ಹಿಂದೆ ಅನಿಸುತ್ತೆ, ಅಥವಾ ಆ ಸುಮಾರು ಒಂದು ಭಾಷಣ ಮಾಡ್ತಾ ಅವ್ರು ಹೇಳಿದರು. ಅವರು ಈಗ ನಾವು ಯಾವ ಸ್ಥಿತಿಗೆ ಬಂದಿದ್ದೀವಿ ಅಂತಂದರೆ, ಸಂಪೂರ್ಣವಾಗಿ ನಮ್ಮ ಅಕಾಡೆಮಿಕ್ಸು ಮತ್ತು ಆಕ್ಟಿವಿಸಮ್ ಎರಡೂ ಕೂಡ ಡೆಡ್ ಎಂಡಿಗೆ ಬಂದಿದ್ದೀವಿ ಅಂತ ಹೇಳಿದರು. ನನ್ನ ಪ್ರತಿಕ್ರಿಯಿಸೋಕ್ಕೆ ಕರೆದ್ರು. ಆ ಸಂದರ್ಭ ಯಾಕೋ ನನಗೆ ಸರಿಯಲ್ಲ ಅಂತ ನಾನು ನಿರಾಕರಿಸಿ ಸುಮ್ಮನಾದೆ. ಒಂದು ಮಾತು ಕೇಳ್ತೀನಿ ನಾವು, ನಿಮ್ಮ ಅಕಾಡೆಮಿಕ್ಸು ಮತ್ತು ಆಕ್ಟಿವಿಸಮ್ ಎರಡೂ ಕೂಡ ಡೆಡ್ ಎಂಡಿಗೆ ಬಂದಾಗ ಏನು ಮಾಡ್ಬೋದು ನಾವು? ರೈಟ್ ಅಬೌಟರ್ನ ಹೇಳಬೇಕು, ಪ್ರತಿಯಾಗಿ ಕಟ್ಟಬೇಕು, ಪ್ರತಿ ಸಂಸ್ಕೃತಿ ಕಟ್ಟಬೇಕು, ಪ್ರತಿ ಕ್ರಾಂತಿ ಕಟ್ಟಬೇಕು, ಭಾಳ ಬೇರೆ ಬೇರೆ ರೀತಿಯ ಫಾರ್ಮೇಷನ್ಸನ್ನ ಕಟ್ಟಬೇಕಾಗುತ್ತೆ ನಾವು ಸಣ್ಣ ಸಣ್ಣ. ಯಾಕೆಂತಂದರೆ ಬಾಬಾ ಸಾಹೇಬ್ರು ಹೇಳೋ ಪ್ರಕಾರ ನಮ್ಮ ಕಾನ್ಸ್ಟಿಟ್ಯೂಷನ್ನು ಅಥವಾ ಏನು ಹೇಳ್ತಿದ್ದೀವಲ್ಲ ನಾವು, ಡೆಮಾಕ್ರಸಿ ಅಂತ ಹೇಳ್ತಿರೋದು ಉಸಿರಾಡಬೇಕಾದ್ದು ಕಿರು ಕಿವುರುಗಳಲ್ಲಿ ಅಂತಾರೆ ಅವರು. Not in big ಇದರಲ್ಲಿ ಕನ್ಸ್ಟ್ರಕ್ಷನ್ಸಲ್ಲ ಅಲ್ಲ, ಅದು ಪಾರ್ಲಿಮೆಂಟು ಇನ್ನೊಂದು ಅದು ಇದು ಅಲ್ಲಿರುತ್ತೆ ಅಂತಲ್ಲ, ಕಿರು ಕಿವುರುಗಳಲ್ಲಿ ಅದು ಉಸಿರಾಡಬೇಕಾದ್ದು ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ. ಈಗ ನಮ್ಮ ಅವಶ್ಯಕತೆ ಏನು ಅಂತಂದರೆ, ಇಲ್ಲಿ ಈ ಕಿರು ಕಿವುರುಗಳಲ್ಲಿ ನಾವು ಹೇಗೆ ಅದನ್ನು ಉಸಿರಾಡಿಸ್ತೀವಿ ಅನ್ನೋದು. ನನಗೆ ಕೆಲವು ಸಾರಿ ಅನಿಸುತ್ತೆ, ಸೇವ್ the constitution ಅಥವಾ ಬಾಬಾ ಸಾಹೇಬ್ರನ್ನ ಬರೀ ಕಾನ್ಸ್ಟಿಟ್ಯೂಷನಲ್ ಫ್ರೇಮಲ್ಲಿ ನೋಡೋದು, ಇವುಗಳಿಂದ ನಮ್ಗೆ ಅಷ್ಟು ದೊಡ್ಡ ರೀತಿಯ ಫಲಿತಗಳು ಸಿಗ್ತವೆ ಅಂತ ಆಶೆ ಇಲ್ಲ ನನಗೆ, ಆ ಥರ ಭರವಸೆ ಇಲ್ಲ ನನಗೆ. ಬೇರೆ ಏನೋ ಒಂದು ಬೇಕಿದೆ ಅಂತಲೇ ಅನ್ನಿಸ್ತಾ ಇರೋದು. ಸೊ ಹಾಗಾಗಿ ಈಗ ಮುಂದಿನ ದಿನಗಳು ಅಂತ ನಾವೇನು ಕರಿತೀವಿ, ಅದರೊಳಗೆ ನಾವು ಈಗ ಇಲ್ಲಿ ಸೇರಿರುವಂಥ ಈ ಬೌದ್ಧಿಕ ಜಗತ್ತಿನಲ್ಲಿ ನಾನು ಮನವಿ ಮಾಡ್ಕೊಳ್ಳೋದೇನು ಅಂತಂದರೆ, ನಾವು ಬಾಬಾ ಸಾಹೇಬರನ್ನು ಮತ್ತು ಗ್ರಾಮ್ಶಿ ಹೇಳಿರೋ ಮಾತುಗಳನ್ನು ತುಂಬ ಗಂಭೀರವಾಗಿ ಪರಿಗಣಿಸಬೇಕಾಗತ್ತೆ ಅಂತನ್ನೋದು. ಜೊತೆಗೆ ಗ್ರಾಮ್ಶಿ ಹೇಳೋ ಹಾಗೆ ಈ ಕಾಲಘಟ್ಟದಲ್ಲಿ ಫ್ಯಾಸಿಸಮ್ ಅನ್ನೋದು ಸುಮ್ಮನೆ ಏರಲ್ಲಿದೆ ಅಲ್ಲ, ಅದು ಫ್ಯಾಸಿಸಮ್ಮು ಮೈಕ್ರೋ ಫ್ಯಾಸಿಸಮ್ ಆಗಿ ನಮ್ಮ ರಕ್ತನಾಳಗಳಿಗೆ ಬಂದ್ಬಿಟ್ಟಿದೆ ಅಂತ ಬಾಬಾ ಸಾಹೇಬ್ರೇ ಹೇಳಿರೋ ಮಾತಿದು, ಮೈಕ್ರೋ ಫ್ಯಾಸಿಸಮ್ ಅಂತ ಹೇಳೋ ಮಾತು. ಸೊ ಮೈಕ್ರೋ ಫ್ಯಾಸಿಸಮ್ಗೆ ಉತ್ತರ ಏನು? ಅದಕ್ಕೆ ಮೈಕ್ರೋ ಟೆಕ್ಸ್ಟ್ಗಳನ್ನ ಕ್ರಿಯೇಟ್ ಮಾಡಬೇಕಾಗುತ್ತೆ. ನಮ್ಮ ಟೆಕ್ಸ್ಟ್ಗಳೇನಾದವು ಇದುವರೆಗಿನ ಟೆಕ್ಸ್ಟ್ಗಳು, ಆ ಟೆಕ್ಸ್ಟ್ಗಳನ್ನು ಮತ್ತೆ ಅದನ್ನು ಸ್ಯಾಫ್ರನೈಸ್ ಮಾಡಲಾಯಿತು. ನಾವೇನು ಇವತ್ತು ಸಂಸ್ಕೃತಿ ಹೆಸರಲ್ಲಿ ಇಷ್ಟು ವರ್ಷಗಳ ಕಾಲ ಸಂಸ್ಕೃತಿ ಅಧ್ಯಯನ ಅಥವಾ ಸಂಕಥನಗಳಲ್ಲಿ ಕಾಣ್ತಾ ಬಂದಿರೋದೇನು ಅಂತಂದರೆ, ಆ ನಮ್ಮ ಪರಂಪರೆಯ ಹೆಜ್ಜೆ ಗುರುತುಗಳನ್ನು ಗ್ರಹಿಸಬೇಕಾದಂಥ ಆ ಬಿಂದುಗಳನ್ನು ಅಥವಾ ಕೊಂಡಿಗಳನ್ನಷ್ಟೇ ಮುಟ್ಟಕ್ಕೆ ಸಾಧ್ಯ ಆಗಿದೆ. ಮತ್ತು ಅದರಲ್ಲಾಗಿರ್ಬೋದಾದಂಥ ಪ್ರಕ್ಷಿಪ್ತಗಳು ಮತ್ತು ಇದನ್ನು ಹೊಸ ಒಂದು ಟೂಲ್ ಮೂಲಕ ನಾವು ಅಡ್ರೆಸ್ ಮಾಡಬೇಕಾಗುತ್ತೆ. ಅದೇನಪ್ಪ ಅಂತಂದರೆ, ಅದು ಮಿತ್ತಿರ್ಬೋದು, ಹಿಸ್ಟ್ರಿ ಇರ್ಬೋದು, whatever it may be, ಅದನ್ನು ರೀಮಿಥಿಫೈ ಮಾಡಬೇಕಾಗುತ್ತೆ. ಅದಕ್ಕೆ ಮೊದಲು ಅದನ್ನು ಡಿಮಿಥಿಫೈ ಮಾಡಬೇಕಾಗುತ್ತೆ. ನೀವು ಯಾವುದೇ ಇಲ್ಲಿ ಭಾರತೀಯರ ಮನಸ್ಸನ್ನು ಆಳ್ತಾ ಇರೋವಂಥ ಯಾವುದೇ ಮಿತ್ತಾಗ್ಬೋದು, ಚರಿತ್ರೆ ಆಗ್ಬೋದು, ಪರಂಪರೆ ಆಗ್ಬೋದು, ಜನಪದ ಆಗ್ಬೋದು, ಅವುಗಳನ್ನು ನೀವು ಈ ಕಾಲಕ್ಕೆ ತಕ್ಕಂತೆ ನೀವು ಅದನ್ನು ಡಿಮಿಥಿಫೈ ಮಾಡಬೇಕಾಗತ್ತೆ, ಜೊತೆಗೆ ರೀಮಿಥಿಫೈ ಮಾಡಬೇಕಾಗತ್ತೆ. ಮತ್ತು ಮುಂದಿನ ಕಾಲಕ್ಕೆ ಬೇಕಾದಂಥ ಮಾಡ್ರನ್ ಏನು ಪೋಸ್ಟ್ ಮಾಡ್ರನ್ ಅಂತ ಕರಿತಾ ಇದ್ದೀವಲ್ಲ, ಆ ಕಾಲಕ್ಕೆ ಬೇಕಾದಂಥ ಹೊಸ ಮಿತ್ತುಗಳನ್ನು ನಾವು ಕಟ್ಟಬೇಕಾಗುತ್ತೆ. ಈಗಿರುವಂಥ ರೀತಿ ಇದೆಯಲ್ಲ, ಈಗ ವ್ಯಾಪಿಸ್ಕೊಂಡಿರೋ ರೀತಿ ಇದೆಯಲ್ಲ, ನಾವು ಸುಮಾರು ಇನ್ನೂ ಕೂಡ ಭ್ರಮೆಯಲ್ಲಿದ್ದೀವಿ ಅಂತ ಅನಿಸುತ್ತೆ. ಮುಂದಿನ 100 ವರ್ಷಗಳಿಗೆ ಬೇಕಾದಂಥ ನೀಲನಕ್ಷೆಯನ್ನು ಹಾಕಲಾಗಿದೆ ಈ ದೇಶಕ್ಕೆ. 1920ರಿಂದ ಇಷ್ಟು ವರ್ಷಗಳ ಕಾಲ ಇನ್ನು ಮುಂದಕ್ಕೆ ಆ ರೀತಿಯ ಒಂದು ಡಿಸೈನ್ ಆಲ್ರೆಡಿ ರೆಡಿಯಾಗೋಗಿದೆ. ಈಗ ನಾವೇನು ಕರಿತಾ ಇದ್ದೀವಿ ವ್ಯವಸ್ಥೆ ಅಂತ ಏನು ಕರಿತಾ ಇದ್ದೀವಿ, ಅದು ಜುಡಿಷಿಯರಿ ಇರ್ಬೋದು, ಅಥವಾ ಪಾರ್ಲಿಮೆಂಟ್ರಿ ಲೆಜಿಸ್ಲೇಟಿವ್ ಇರ್ಬೋದು, ಲೆಜಿಸ್ಲೇಷನ್ಸ್ ಇರ್ಬೋದು, ಅಥವಾ ನೌಕರಶಾಹಿಗೂ ಇರ್ಬೋದು, ಅಧಿಕಾರಶಾಹಿ ಇರ್ಬೋದು. ಇದರ ಎಲ್ಲದರೊಳಗೂ ಕೂಡ ಮುಂದಿನ ಭೀಕರ ಭಾರತಕ್ಕೆ ಬೇಕಾದಂಥ ರೆಜಿಮೆಂಟಲೈಸ್ಡ್ ಆಗಿರುವಂಥ ಏನು ಮೊನೋಪಲೈಸ್ ಅಥವಾ ಆಕ್ರಮಿಸ್ಕೊಂಡು ಅದನ್ನೆಲ್ಲ ಕೂಡ ಸಿದ್ಧಪಡಿಸಿಕೊಳ್ಳಲಾಗಿದೆ ರಂಗವೇದಿಕೆಯನ್ನು. ಸೊ ಈಗ ಉಳಿದಿರೋದೇನಪ್ಪ ಅಂತಂದರೆ ನಮ್ಮ ಪೂರ್ವಿಕ ನೆಲಗದ್ದಿಗೆಗಳು ಅಂತ ನಾವೇನನ್ನು ಕರಿತೀವಿ ಅದನ್ನು ರೀಕ್ಲೈಮ್ ಮಾಡಬೇಕಾಗುತ್ತೆ, ರೀಕ್ಲೈಮ್ ಮಾಡಬೇಕಾಗುತ್ತೆ. ಅದಕ್ಕೇ ಬಾಬಾ ಸಾಹೇಬರ ಈ 60 ವರ್ಷಗಳ ಅಪ್ಲಿಕೇಶನ್ ಇದೆಯಲ್ಲ, ಅಂಬೇಡ್ಕರಿಸಮ್ನ ಅಪ್ಲಿಕೇಶನ್ನು, ಅದರ ಏಜೆಂಟ್ಸ್ ಆಗಿರುವಂಥ ಪೊಲಿಟಿಕಲ್ ಪಾರ್ಟಿಗಳು ಅಥವಾ ದಲಿತ ಸಂಘಟನೆಗಳು, ಇವು 60 ವರ್ಷಗಳ ಕಾಲ ಬಾಬಾ ಸಾಹೇಬರ ನಿಜ ಏನು ಕಂಡಿದ್ರಲ್ಲ, ಟ್ರೂ ಡೆಮಾಕ್ರಸಿ ಅನ್ನೋ ಪದನ ಬಳಸಿದರು ಆಗಲೇ ಅತಿಕ್ ಅವರು. ಸೊ ನಿಮಗೆ ಟ್ರೂ ಡೆಮಾಕ್ರಸಿ ಏನು ಅಂತ ಗೊತ್ತಿಲ್ಲದೆ ಈ ಡೆಮಾಕ್ರಸಿಯನ್ನೇ ಟ್ರೂ ಅಂತ ನಂಬ್ಕೊಳ್ಳೋದಕ್ಕೆ ಸಾಧ್ಯವಿಲ್ಲ ಅಂತ ನಾನು ಹೇಳ್ತಿರೋದು. ಭಾಳ ಇತ್ತೀಚೆಗೆ ಯಾರೋ ಒಂದು ಮಾತು ಹೇಳಿದರು, ಸಂವಿಧಾನವನ್ನು ಸುಂದರಗೊಳಿಸಬೇಕು ಅಂತ. ಸರಿಯಾದ ಮಾತದು. ಅದನ್ನು ಸುಂದರಗೊಳಿಸ್ಬೇಕು, ನ್ಯಾಯವಂತಗೊಳಿಸ್ಬೇಕು. ಈಗೇನೋ ಉಸಿರಾಡ್ತಾ ಇರೋದು ಅದು ಅದರ ಜುಡಿಷಿಯರಿ ಆತ್ಮ. ಬಾಬಾ ಸಾಹೇಬರು ಭಾಳ ದೊಡ್ಡ ಜ್ಯೂರಿಸ್ಟ್ ಆಗಿರೋದ್ರಿಂದಾಗಿ ಅಲ್ಲಿ ಅದನ್ನು ಕಾಯ್ದುಕೊಳ್ಳುವಂಥ ಒಂದು ಇನ್ಕ್ಯುಬೇಟಿಂಗು ಅಥವಾ ಪ್ರೊಟೆಕ್ಟಿವ್ ಲೇಯರು ಅದಾಗುತ್ತೆ, ಅದು ಕಾಯ್ತದೆ ಅನ್ನೋ ಕಾರಣಕ್ಕಾಗಿ ನಮ್ಮ ಜುಡಿಷಿಯರಿನ ಭಾಳ ಸ್ಟ್ರಾಂಗ್ ಆಗಿರುವಂಥ ಎರಡು ಅಂಗಗಳು, ಒಂದು ಅಭಿವ್ಯಕ್ತಿ ಸ್ವಾತಂತ್ರ್ಯ ಮತ್ತು ನ್ಯಾಯ ಏನು ವಿಧಾಯಕ ಇದೆಯಲ್ಲ, ಇದರ ನೆಲೆಗೊಳಿಸಿರೋ ರೀತಿ ಇದೆಯಲ್ಲ, ಅದು ಭಾಳ ದೊಡ್ಡ ರೀತಿಯಲ್ಲಿ ನಾವು ಪರಿಭಾವಿಸಬೇಕಾಗುತ್ತೆ. ಯಾಕೆಂತಂದರೆ ಸಂವಿಧಾನ ನಿರ್ಮಾಣ ಮಾಡುವಾಗ ಆ ನಿರ್ಮಾಪಕರಲ್ಲಿ, ಆ ಸಂವಿಧಾನ ಸಭೆಗಳಲ್ಲಿ ಅತಿ ಹೆಚ್ಚು ದೀರ್ಘಕಾಲ ಚರ್ಚೆಯಾಗಿರೋದು ಅಭಿವ್ಯಕ್ತಿ ಸ್ವಾತಂತ್ರ್ಯದ ಬಗ್ಗೆ. ಇವತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನೇ ಅಪಹರಿಸಲಾಗಿರೋದು ಕೂಡ. ಇವತ್ತು ದೇಶದಲ್ಲಿ ಸಫೊಕೇಶನ್ ಇದೆ, ಉಸಿರಾಡೋಕ್ಕಾಗ್ತಾ ಇಲ್ಲ ಹೊರಗಡೆ. ಅಂಥ ಒಂದು ಉಸಿರುಗಟ್ಟಿರೋ ಇದರಲ್ಲಿ ನಾವು ಪ್ರಜಾಪ್ರಭುತ್ವವನ್ನು ಕಿರುಕಿವುರುಗಳಲ್ಲಿ ಉಸಿರಾಡಿಸೋದ್ರ ಮೂಲಕ ಈ ಕೆಡ್ತಾ ಇರೋಂಥ ಈ ಇಡೀ ಕಾಯ ಇದೆಯಲ್ಲ, ಆ ಕಾಯಕ್ಕೆ ಆರೋಗ್ಯಪೂರ್ಣಗೊಳಿಸೋಳುವಂಥ ಸೆಲ್ಸನ್ನು ನಾವು ಸೃಷ್ಟಿ ಮಾಡಬೇಕಾಗಿದೆ. ಈ ದಿಕ್ಕಿನಲ್ಲಿ ನಾವು ತುಂಬ, ಯಾಕೆಂತಂದರೆ 90ರ ನಂತರ ನಮಗಿಷ್ಟ ಇರಲಿ, ಇರಲೇ ಇಲ್ಲದೇ ಇರಲಿ, ಪಾಲ್ಗೊಳ್ಳಲಿ ಪಾಲ್ಗೊಳ್ಳದೇ ಇರಲಿ, ಗ್ಲೋಬಲೈಸೇಷನ್ ಅನ್ನೋದು ಇಡೀ ಪ್ರಪಂಚವನ್ನು ಒಂದು ಟನಲ್ಗೆ ತನಗೆ ಬೇಕಾದಂಥ ದಿಕ್ಕಿಗೆ ಹೋಗೋದಕ್ಕೆ ಡಿಸೈನ್ ಮಾಡಿಟ್ಕೊಂಡಿದೆ. ಅದೊಂದು ಪ್ರೋಗ್ರಾಮ್ ಆಗಿದೆ. ಆ ಪ್ರೋಗ್ರಾಮ್ನ ಎಕ್ಸಿಕ್ಯೂಷನ್ ಅಷ್ಟೇ ಈಗ ನಡೀತಾ ಇರೋದು. ಸೊ ಅದನ್ನು ತಿರಸ್ಕರಿಸಬೇಕು ಅಂತಂದರೆ ನಾವು ಹೊಸ ಪೀಳಿಗೆಯ ಮೂಲಕ, ಹೊಸ ಚಿಂತನೆಗಳ ಮೂಲಕ, ಹೊಸ ಮ್ಯಾನಿಫೆಸ್ಟೋ ಮೂಲಕ, ಹೊಸ ನಡೆಯ ಮೂಲಕ ನಾವು ಹೆಜ್ಜೆ ಇಡಬೇಕಾಗತ್ತೆ. ಆಗ ಈಗೇನು ಈ ಆಶಯ ಇದೆಯಲ್ಲ, ಈ 2 ದಿನಗಳ ಆಶಯ, ಈ ಆಶಯಕ್ಕೆ ಒಂದು ಅರ್ಥ ಬರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಇಷ್ಟು ಹೇಳ್ತಾ ಕೊನೆಯದಾಗಿ ನಿಜಕ್ಕೂ ಕೂಡ ನಾನು 2 ದಿನಗಳ ಕಾಲ ಇರಬೇಕು ಅನ್ನೋಷ್ಟು ನಾನು ನೋಡಿರಲಿಲ್ಲ. ಇದು ನೋಡಿದ ಮೇಲೆ 2 ದಿನ ಇರಬೇಕು ಅಂತ ಅನಿಸ್ತು. ಸಾಧ್ಯವಾದರೆ ಮತ್ತೆ ಬರೋದಕ್ಕೆ ಪ್ರಯತ್ನ ಮಾಡ್ತೀನಿ. ಇಷ್ಟು ಮಾತಾಡಲೇಬೇಕಾದ್ದಕ್ಕಾಗಿ ಬಂದಿದ್ದಕ್ಕಾಗಿ ನಾನು ಒಂದು ರೀತಿ ಧನ್ಯವಾದಗಳನ್ನು ಅವ್ರ ಮಾತು ಕೇಳೋಂಗಾಯಿತು ನನಗೆ, ಆತಿಕ್ ಅವ್ರ ಮಾತು. I am very thankful to him. So thank you very much. ತುಂಬ ಒಳ್ಳೆಯ ಈ 2 ದಿನಗಳ ಗೋಷ್ಠಿ ಯಶಸ್ವಿಯಾಗಲಿ, ಅದು ನಡೆಯತ್ತ ನಡೆಯಲಿ ಅಂತ. ಯಾಕೆಂತಂದರೆ ನುಡಿಯಲ್ಲಿ ನಾವು ಸಾಕಷ್ಟು ವಚನ ಚಳುವಳಿ ಕಾಲದಿಂದ, ಆಮೇಲೆ ನಮ್ಮ ಕನ್ನಡದ ನುಡಿ ಇದೆಯಲ್ಲ, ಬೇಕಾದಷ್ಟು ರೀತಿಗಳಲ್ಲಿ ಅದನ್ನು ನಾವು ಮರುವ್ಯಾಖ್ಯಾನಕ್ಕೊಳಪಡಿಸ್ಬೋದು, ತಗೋಬೋದು ಅದರಲ್ಲಿ. ಆದರೆ ಈ ಕಾಲದ ಅಗತ್ಯ ಏನು ಅಂತಂದರೆ ಹೊಸ ನುಡಿಕಟ್ಟುಗಳನ್ನು ಹುಟ್ಟಾಕಬೇಕಾಗಿದೆ ಮತ್ತು ಹೊಸ ನಡೆಗೆ ದಿಕ್ಕುಗಳನ್ನು ಹರಿಸ್ಬೇಕಾಗಿದೆ. ಆ ಕಾಯಕಕ್ಕೆ ಈ 2 ದಿನಗಳ ಏನಿಲ್ಲಿ ನಡೀತಾ ಇದೆಯಲ್ಲ ಈ ವಿಚಾರಗೋಷ್ಠಿ ಒಂದು ದಿಕ್ಕನ್ನು ನೀಡಲಿ ನಮ್ಮ ನಮ್ಮೊಳಗೆ ಅಂತ. ಯಾಕಂದರೆ ಇಲ್ಲಿ ದಿಕ್ಕು ತೋರಿಸುವವರು ಯಾರೂ ಇಲ್ಲ, ದಿಕ್ಸೂಚಿ ಮಾತುಗಳನ್ನು ಆಡುವವರು ಕೂಡ ಯಾರೂ ಇಲ್ಲ. ಆ ಕಾರಣಕ್ಕಾಗಿ ನಮಗೆ ನಾವೇನೇ ದಿಕ್ಸೂಚಿ ಆಗಬೇಕಾಗತ್ತೆ. ಆ ಥರ ಒಂದು ಕಲೆಕ್ಟಿವ್ ಅನ್ನೋ ಮಾತನ್ನು ಬಳಸಿದರು ಆತಿಕ್ ಅವರು. It's very important thing. Collective action ಇದೆಯಲ್ಲ, ಕಲೆಕ್ಟಿವ್ ಆ್ಯಕ್ಟಿವಿಸಮ್ ಇದೆಯಲ್ಲ, ಆ ಕಾಲ ಇದು. ಆದರೆ ಸರಿಯಾದ ತಳಹದಿ ಮೇಲೆ ಆಗಬೇಕು. ಕೇವಲ ಯಾವುದೋ ಒಂದು ಚುನಾವಣೆ ಕಾಲಕ್ಕೆ ನಡೆಯುವಂಥ ಅಮಾಲ್ಗಮೇಷನ್ಸ್ನೆಲ್ಲ ನಾವು ಟ್ರೂ ಅಂತ ನಂಬ್ಕೋಬಾರ್ದು. ಅದು ನಾವು ಸಾಂಸ್ಕೃತಿಕವಾಗಿ ಸಾಂಸ್ಕೃತಿಕ ಬಿಡುಗಡೆನೇ ನಮ್ಮ ಭಾಳ ದೊಡ್ಡ ಬಿಡುಗಡೆ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು. ಮತ್ತು ಬಾಬಾ ಸಾಹೇಬ್ರು ಹೇಳಿರುವಂಥ 3 ಮಾತುಗಳನ್ನು ಎಜುಕೇಟ್, ಆರ್ಗನೈಸ್, ಅಜಿಟೇಟ್ ಅನ್ನೋ ಮಾತುಗಳಿದೆಯಲ್ಲ, ಅದನ್ನು ನಿರ್ದಿಷ್ಟವಾಗಿ ವೆರಿ ಸ್ಪೆಸಿಫಿಕ್ಕಾಗಿ ನಾವು ಅದನ್ನು ಡಿಫೈನ್ ಮಾಡಬೇಕು ಬಾಬಾ ಸಾಹೇಬ್ರ ಮಾತುಗಳನ್ನ. ಆರ್ಗನೈಸ್ ಅಂದ ತಕ್ಷಣವೇ ಗ್ಲೋಬಲಿ ಆರ್ಗನೈಸ್ ಆಗಬೇಕು ಇವತ್ತು ನಾವು. ಎಜುಕೇಟ್ ಅಂದ ತಕ್ಷಣ ಎಜುಕೇಟ್ ಕಲ್ಚರಲಿ, ಅಜಿಟೇಟ್ ಅಂತಂದ ತಕ್ಷಣ ಅಜಿಟೇಟ್ ಅಗ್ರೆಸಿವ್ಲಿ ಅಂತಲೇ ಆಗಬೇಕಾಗಿದೆ. ಈಗ ನಾವು ಅಗ್ರೆಸಿವ್ ಅಜಿಟೇಷನ್ಸ್ಗೆ ಒಂದು ಚೂರು ಪ್ರಿಪೇರ್ ಆಗಿಲ್ಲ. ಈ 50 ವರ್ಷಗಳ ಏನು ಒಂದು ಪ್ರತಿರೋಧ ಅಂತ ಏನು ಪಾತಳಿ ನಿರ್ಮಾಣ ಆಗಿದೆಯಲ್ಲ, ಆ ಪ್ರತಿರೋಧದ ಪಾತಳಿ ಇವತ್ತು ಒಂದು ರೀತಿ ಮೃತಾವಸ್ಥೆಯತ್ತ ಚಲಿಸ್ತಾ ಇದೆ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಅದನ್ನು ಜೀವಂತಗೊಳಿಸ್ಬೇಕು, ಮರುಜೀವನಗೊಳಿಸ್ಬೇಕು. ಅದಕ್ಕಿರುವಂಥದ್ದು ಏನಪ್ಪ ಅಂತಂದರೆ, ನಮ್ಮ ಹಿರೀಕರು ನಡೆದು ಬಂದಿರುವಂಥ ದಾರಿಗಳಿದೆಯಲ್ಲ, ಆ ದಾರಿಗಳಲ್ಲಿರುವಂಥ ಏನೇನು ಪ್ರಯೋಗಗಳಿದಾವಲ್ಲ, ಆ ಪ್ರಯೋಗಗಳನ್ನು ಮುಂದಿನ ಕಾಲಕ್ಕೆ ಬೇಕಾದ ರೀತಿಯಲ್ಲಿ ರೀಡಿಫೈನ್ ಮಾಡಿಕೊಂಡು ಅದನ್ನು ತಯಾರು ಮಾಡ್ಕೋಬೇಕಾಗುತ್ತೆ. ಆತಾರಗಳು ಇನ್ನು ಮುಂದೆ ಸಾಂಸ್ಕೃತಿಕ ಆತಾರಗಳನ್ನು, ಶೈಕ್ಷಣಿಕ ಆತಾರಗಳನ್ನು, ಹೊಸ ರೀತಿಯ ದಾರಿಗೆ ಬೇಕಾದಂಥ ಸಾಂಸ್ಕೃತಿಕ ಬಿಡುಗಡೆಯ ದಾರಿಗೆ ಬೇಕಾದಂಥ ರೀತಿಗಳಲ್ಲಿ ನಾವು ಅಳವಡಿಸ್ಕೊಳ್ಬೇಕಾಗತ್ತೆ. ಅದು ಕಲೆಕ್ಟಿವ್ ಆಗಿ ಆಗಬೇಕಾಗಿರುವಂಥ ಒಂದು ಜವಾಬ್ದಾರಿ. ಯಾರೋ ಒಂದು ಪಾರ್ಟಿ ಬರುತ್ತೆ ಅಥವಾ ಯಾರೋ ಒಬ್ಬರು ಬರ್ತಾರೆ, ಆ ಕಾಲ ಹೊರಟೋಗಿದೆ. ಈಗ ನಾವು ಒಬ್ಬೊಬ್ಬರು ಕೂಡ ಆ ರೀತಿಯ ಒಂದು ಯುದ್ಧಕ್ಕೆ ಸಿದ್ಧರಾಗಬೇಕಾಗಿದೆ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಸಾಂಸ್ಕೃತಿಕ ಯುದ್ಧ ಭಾಳ ದೊಡ್ಡ ರೀತಿಯಲ್ಲಿ ಅದು ನಮ್ಮ ಮುಂದಿನ ಭಾರತವನ್ನು ಏನು ಹೇಳಿದ್ರಲ್ಲ, ಇಂಡಿಯಾ ಭಾರತ ಅನ್ನೋವಂಥ ಇವತ್ತು ಏನು ಆಟ ನಡೀತಾ ಇದೆ, it's a very peripheral game. ಬರೀ ಪದಗಳ ಮೂಲಕ ಆಟ ಆಡ್ತಾ ಇದ್ದಾರೆ. ಅದು ಇಂಡಿಯಾ ಆಗಿರ್ಬೋದು, ಭಾರತ ಆಗಿರ್ಬೋದು, ಜೊತೆಗೆ ಭಾರತ್ ಜೋಡೋ ಕೂಡ ನಾನು ಹೇಳ್ತಾ ಇದ್ದೀನಿ, ಅದು ವೆರಿ ಪೆರಿಫೆರಲ್ ಮೇಲ್ಗಡೆ ಆಗ್ತಾಯಿದೆ. ಅದು ಪ್ಯಾನ್ ಇಂಡಿಯನ್ ಫಿನಾಮಿನ, ಅದನ್ನೂ ಕೂಡ ಬೇಕು, ಅದು ಇರಲಿ ಒಂದು ಕಡೆಗೆ. ಆದರೆ ಅದಕ್ಕಿಂತಲೂ ಮುಖ್ಯವಾಗಿ ಬೇಕಾಗಿರೋದು ಏನಂತಂದರೆ, ಕರ್ನಾಟಕವನ್ನು ಅಂತರಗಂಗೆಯಂತೆ ನಾವು ಯಾವ ರೀತಿಯಲ್ಲಿ ಜೋಡಿಸ್ತೀವಿ ಅನ್ನೋದು ಮುಂದಿನ ಉಳಿವಿಗೆ ಉಳಿದಿರುವಂಥದ್ದು ಏಕೈಕ ದಾರಿ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ನಾನು ಆ ಪ್ರೋಸೆಸ್ಸಲ್ಲಿದ್ದೀನಿ. ಈ ನೆಲ ನೆಲಗಳನ್ನು ಒಳಗಿಂದ ಬೆಸೆಯೋದು ಹೆಂಗೆ, ನೆಲಗುರುತು ಮತ್ತು ನುಡಿಗುರುತುಗಳ ಮೂಲಕ ಅಂತ ನಾನು ಶಿಕ್ಷಣ ಸಿದ್ಧಾಂತವನ್ನು ಬರಿತಾ ಇದ್ದೀನಿ 20 ವರ್ಷಗಳಿಂದ. ಅದಕ್ಕೆ ಬೇಕಾದಂಥ ಟಿಪ್ಪಣಿಗಳನ್ನು ಬರೆದಿದ್ದೀನಿ. ಅವು ಹೇಳೋದು ಎರಡೇ, ಇಡೀ ಶಿಕ್ಷಣವನ್ನು ನೀವು ನೆಲಗುರುತು ಮತ್ತು ನುಡಿಗುರುತು ಮೂಲಕ ಎಲ್ಲಿ ತನಕ ಕೊಡಲ್ಲ ಅಲ್ಲಿ ತನಕ ಅವರನ್ನು ಸ್ವಾಭಿಮಾನಿಗಳನ್ನಾಗಲಿ ಅಥವಾ ಇದು ನನ್ನ ನೆಲ ಅಂದ್ಕೊಂಡವರನ್ನಾಗಲಿ ಅಥವಾ ಏನು ಒಂದು ಡಿಫೆಂಡ್ the motherland ಅಂತೀವಲ್ಲ, ಆ ಥರದ್ದಕ್ಕೆ ಸನ್ನದ್ಧಗೊಳಿಸುವುದಕ್ಕೆ ಸಾಧ್ಯವಾಗುವುದಿಲ್ಲ. ಅದರಿಂದಾಗಿ ಈ ಏನು ಪ್ರಯತ್ನ ಇದೆ ಸಂಸ್ಕೃತಿ ಸಂಗಮ, ಇದು ಪ್ರತಿ ಭಾಗದಲ್ಲೂ ಕೂಡ ಒಳಗೊಂಡು ನಡಿಬೇಕಾದಂಥ ಒಂದು ದೊಡ್ಡ ಯಾನ ಆಂದೋಲನ, ಪ್ರೀ ಡೆಮಾಕ್ರೆಟಿಕ್ ರೆವಲ್ಯೂಷನ್ ಅಂತ ಏನು ಕರಿತಾ ಇದ್ದೀವಿ, ಅದನ್ನು ಈ ಪೋಸ್ಟ್ ಮಾಡರ್ನಿಸ್ಟ್ ಟೈಮ್ಸ್ಗೆ ನಾವು ಇಲ್ಲಿಂದನೇ ಆರಂಭ ಮಾಡಬೇಕಾದಂಥ ಚಾರಿತ್ರಿಕ ಅನಿವಾರ್ಯ ರೀತಿಯಲ್ಲಿ ನಾವು ಸಿಕ್ಕಿದ್ದೀವಿ ಅಂತ ಭಾವಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.